ಬಿಗ್ ಬಾಸ್ ಸೀಸನ್ 12 ಸದ್ಯ 73ನೇ ದಿನಕ್ಕೆ ಕಾಲಿಟ್ಟಿದೆ. ದಿನದಿಂದ ದಿನಕ್ಕೆ ಆಟ ಕುತೂಹಲದ ಘಟ್ಟ ತಲುಪಿದೆ. ಆಟದ ವರಸೆ ಬದಲಾಗುತ್ತಿದೆ. ಬಿಗ್ ಬಾಸ್ ಈಗ ಸ್ಪರ್ಧಿಗಳಿಗೆ ಸೀಕ್ರೆಟ್ ಟಾಸ್ಕ್ ಕೊಟ್ಟು ತಮಾಷೆ ನೋಡ್ತಿದ್ದಾರೆ. ಕಾವ್ಯಾಳನ್ನು ಅಳಿಸಬೇಕು ಎಂದು ಗಿಲ್ಲಿಗೆ ಟಾಸ್ಕ್ ಕೊಟ್ಟಿದ್ದು, ಅದರಲ್ಲಿ ಗಿಲ್ಲಿ ಗೆದ್ದಿದ್ದಾನೆ. ಅಂದಹಾಗೆ ಈ ವಾರ ಬಿಗ್ ಬಾಸ್ ಮನೆಯ ಚಿತ್ರಣ ಬದಲಾಗಿದೆ. ಸ್ಪರ್ಧಿಗಳೆಲ್ಲ ರಾಕ್ಷಸರಂತೆ ಬದಲಾಗಿದ್ದಾರೆ. ಬಿಗ್ ಬಾಸ್ ಧ್ವನಿ ಈಗ ಕೇಳ್ತಿಲ್ಲ, ಬದಲಿಗೆ ವಿಲನ್ ಆರ್ಭಟ ಶುರುವಾಗಿದೆ. ವಿಲನ್ ಸೂಚನೆಗಳನ್ನು ಸ್ಪರ್ಧಿಗಳು ಪಾಲಿಸಬೇಕಿದೆ. ವಾರದ ಆರಂಭದಲ್ಲಿ ಗಿಲ್ಲಿಯನ್ನು ಕಾವ್ಯ ನಾಮಿನೇಟ್ ಮಾಡಿದ್ದರು. ಇದು ಸಹಜವಾಗಿಯೇ ಗಿಲ್ಲಿ ಹಾಗೂ ಅವರ ಅಭಿಮಾನಿಗಳಿಗೆ ಬೇಸರವಾಗಿತ್ತು. ಗಿಲ್ಲಿ ಪ್ರಭಾವಳಿಗಳಿಂದ ಹೊರಬಂದು ಆಡಬೇಕು ಎಂದು ಕಾವ್ಯ ಕೊನೆಗೂ ನಿರ್ಧರಿಸಿದ್ದಾರೆ. ಅದರ ಆರಂಭ ಎನ್ನುವಂತೆ ಗಿಲ್ಲಿಯನ್ನೇ ಟಾರ್ಗೆಟ್ ಮಾಡಲು ಶುರು ಮಾಡಿದ್ದಾರೆ. ನಾಮಿನೇಟ್ ಮಾಡಿದ ದಿನ ಈ ಬಗ್ಗೆ ಹೆಚ್ಚು ಪ್ರತಿಕ್ರಿಯಿಸದ ಗಿಲ್ಲಿ ಮರುದಿನ ಬಾಯಿಗೆ ಬಂದಂತೆ ಮಾತನಾಡಿದ್ದಾರೆ. ಕಾವ್ಯಾಳನ್ನು ನಿಂದಿಸಿ ಕಣ್ಣೀರು ಹಾಕುವಂತೆ ಮಾಡಿದ್ದಾರೆ. ಕಾವ್ಯ ಬಗ್ಗೆ ಗಿಲ್ಲಿ ಹೇಗೆ ಮಾತನಾಡುವುದಕ್ಕೆ ಕಾರಣ ಕೂಡ ಇದೆ. ಅದು ಸೀಕ್ರೆಟ್ ಟಾಸ್ಕ್. ಹೌದು, ಕಾವ್ಯ ಅಳುವಂತೆ ಮಾಡಬೇಕು ಎಂದು ಗಿಲ್ಲಿಗೆ ವಿಲನ್ ಟಾಸ್ಕ್ ಕೊಟ್ಟಿದ್ದಾರೆ. ಅದು ಅಶ್ವಿನಿಗೆ ಬಿಟ್ಟರೆ ಮನೆಯಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಇದೇ ಕಾರಣಕ್ಕೆ ಕಾವ್ಯಾಳ ಬಗ್ಗೆ ಗಿಲ್ಲಿ ಬಾಯಿಗೆ ಬಂದಂತೆ ಮಾತನಾಡಿದ್ದಾರೆ. ನೀನು ವೇಸ್ಟ್ ಬಾಡಿ, ಫ್ರೀ ಪ್ರಾಡಕ್ಟ್ ಅಂತೆಲ್ಲ ಹಂಗಿಸಿದ್ದಾರೆ. ಕಾವ್ಯ ನಿಜಕ್ಕೂ ಕಣ್ಣೀರಾಕಿದ್ದಾರೆ. ಗಿಲ್ಲಿ ಯಾವತ್ತೂ ನನ್ನ ಬಗ್ಗೆ ಹೀಗೆ ಮಾತನಾಡಲ್ಲ. ನಾನು ನಾಮಿನೇಟ್ ಮಾಡಿದ್ದನ್ನು ಗಂಭೀರವಾಗಿ ಪರಿಗಣಿಸಿದ ಗಿಲ್ಲಿ ಈಗ ಯಾಕೆ ಹೀಗೆ ಮಾತನಾಡ್ತಿದ್ದಾನೆ ಎಂದು ಕಾವ್ಯ ಅಚ್ಚರಿಗೊಂಡಿದ್ದಾರೆ. ಸೀಕ್ರೆಟ್ ಟಾಸ್ಕ್ ಇರಬಹುದು ಎಂದು ಅನುಮಾನ ಬಂದರೂ ಅದು ಖಚಿತವಾಗಲಿಲ್ಲ. ಪದೇ ಪದೇ ಬಂದು ಗಿಲ್ಲಿ ಹೀಯಾಳಿಸಿ ಮಾತನಾಡಿದ್ದು ನೋವು ತಂದಿದ್ದು 2-3 ಬಾರಿ ಕಣ್ಣೀರ್ ಹಾಕಿದ್ದಾರೆ. ಅಶ್ವಿನಿ ಜೊತೆ ಗಿಲ್ಲಿ ಅಡುಗೆ ಮಾಡುತ್ತಿದ್ದರು. ಈ ವೇಳೆ ಅಲ್ಲಿಗೆ ಬಂದ ಕಾವ್ಯಾಳನ್ನು ನೋಡಿ ಸ್ನೇಹ ಅಂತ ಒಳಗೊಳಗೆ ಸ್ಕೆಚ್ಚು ಹಾಕ್ತಾರೋ, ಒಂದೇ ತಟ್ಟೆಯಲ್ಲಿ ಅನ್ನ ತಿಂದು ಮೂರ್ತ ಇಡ್ತಾರೋ ಅಂತ ಹಾಡು ಹಾಡಿದ್ದಾರೆ. ಬಳಿಕ ನೇರವಾಗಿ ಮಾತನಾಡಲು ಆರಂಭಿಸಿದ್ದಾರೆ. ಜೊತೆಗಿದ್ದವರನ್ನು ಹಾಳು ಬಾವಿಗೆ ತಳ್ಳೋದಲ್ಲ, ಜಂಟಿಯಾಗಿ ನಿಮ್ಮ ಜೊತೆ ಬರಬಾರ್ದಿತ್ತು, ಬೆನ್ನಿಗೆ ಚೂರಿ ಹಾಕ್ಬಿಟ್ರಿ, ನಿಮ್ಮ ಮುಖ ನೋಡೋಕೆ ಆಗ್ತಿಲ್ಲ, ಮೇಕಪ್ ಹಾಕಿಕೊಂಡು ಸುತ್ತಾಡುವುದು ಬಿಟ್ರೆ ನೀವು ಆಟ ಆಡ್ತಿಲ್ಲ, ವೇಸ್ಟ್ ಬಾಡಿ, ಫ್ರೀ ಪ್ರಾಡಕ್ಟ್, ನೀನು ನಿಜವಾದ ಲಕ್ಕಿ, ಮೊದಲು ಮನೆಯಿಂದ ಹೊರಗಡೆ ಹೋಗು ಎಂದು ಗಿಲ್ಲಿ ಮಾತನಾಡಿದ್ದಾರೆ. ಆರಂಭದಲ್ಲಿ ಇದೆಲ್ಲ ತಮಾಷೆ ಎಂದುಕೊಂಡಿದ್ದ ಕಾವ್ಯ ಬಳಿಕ ಬೇಸರಗೊಂಡಿದ್ದಾರೆ. ಇಷ್ಟೆಲ್ಲ ಮನಸ್ಸಿನಲ್ಲಿದೆ ಎಂದು ಮೊದಲೇ ಹೇಳಬೇಕಿತ್ತು. ಸೀರಿಯಸ್ ಆಗಿ ಮಾತನಾಡ್ತಿದ್ದೀಯಾ? ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ದಾರಾ? ನನ್ನ ಮೇಲೆ ಆಣೆ ಮಾಡಿ ಹೇಳು ಎಂದು ಕೇಳಿದ್ದಾರೆ. ಸ್ಪಂದನಾ ಬಳಿ ಮಾತನಾಡುತ್ತಾ ಕಾವ್ಯ ನೋವು ತೊಡಗಿಸಿಕೊಂಡು ಅತ್ತಿದ್ದಾರೆ. ಮತ್ತೊಮ್ಮೆ ಹಾಸಿಗೆ ಮೇಲೆ ಮಲಗಿ ಕಣ್ಣೀರಾಕಿದ್ದಾರೆ. ಬಳಿಕ ಸೋಫಾದಲ್ಲಿ ಕೂತು ಮಾತನಾಡುತ್ತಾ ರಕ್ಷಿತಾ ಜೊತೆ ಗಿಲ್ಲಿ ತಮಾಷೆ ಮಾಡಿದ್ದಾರೆ. ಒಂದು ಕೊಂಬು ಮುರಿದು ಹೋಗಿದೆ, ಫೈಟಿಂಗ್ ಹೋಗಿದ್ದ, ಏನಾದರೂ ಕಿತಾಪತಿ ಮಾಡ್ತೀಯಾ, ನನ್ನ ಲವ್ ಮಾಡ್ತೀಯಾ ಎಂದು ಗಿಲ್ಲಿ ಹೇಳಿದ್ದಾರೆ. ಅದನ್ನು ಕೇಳಿ ಮನೆ ಮಂದಿ ನಕ್ಕಿದ್ದು, ಪಕ್ಕದಲ್ಲೇ ಕೂತಿದ್ದ ಕಾವ್ಯ ಕೂಡ ಗೊಳ್ಳೆಂದು ನಕ್ಕಿದ್ದಾರೆ. ಇದನ್ನು ನೋಡಿ ನಮ್ಮ ಗಿಲ್ಲಿಗೆ ಕಾವ್ಯನ ಅಳಿಸೋದು ಗೊತ್ತು, ನಗಿಸೋದು ಗೊತ್ತು ಎಂದು ಅಭಿಮಾನಿಗಳು ಕಮೆಂಟ್ ಮಾಡಿದ್ದಾರೆ. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಳಿಗಾಗಿ ಹಾಗೂ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.